ಮಹಾವತಾರ ನರಸಿಂಹ ಅಂತ ಹೇಳಿ ಒಂದು ಕಾರ್ಟೂನ್ ಮೂವಿ ಬಂದಿದೆ, ಮಕ್ಕಳಿಗೆ ಬಹಳ ಪ್ರಿಯವಾಗಿದೆ. ಮಕ್ಕಳಿಗೆ ಅಷ್ಟೇ ಅಲ್ಲದೆ
ಇದು ಮುನ್ನೂರ ಹತ್ತು ಕೋಟಿ ರೂಪಾಯಿ ಒಟ್ಟು ಜಾಗತಿಕವಾಗಿ ಇದು ಗಳಿಸಿರೋದು.
ಇದೆ. ಹ್ಮ್
ಭಾರತದ ಪೌರಾಣಿಕ ಕಥೆಗೆ ಮತ್ತು ಅನಿಮೇಷನ್ ಚಿತ್ರಕ್ಕೆ ಅಂತಾರಾಷ್ಟ್ರೀಯವಾಗಿ ಮನ್ನಣೆ ಸಿಗ್ತಾ ಇರೋದು ಇದೇ ಮೊದಲ ಬಾರಿ.
ಹ್ಮ್ ಮಟ್ಟದಲ್ಲಿ ಹೌದು
ಎಲ್ಲ ಜನಜಂಗುಳಿ ಎಲ್ಲಿರುತ್ತೆ ಅಲ್ಲೆಲ್ಲ ಹೆಣ್ಮಕ್ಳ ಜೊತೆ ಮಿಸ್ಬಿಹೇವ್ ಮಾಡುವಂತ ಒಂದು ತುಂಬಾ ವ್ಯಾಪಕವಾದಂತ ಒಂದು.
ಹೌದು, ತುಂಬಾ ಒಂದು ಗುಂಪುಗಳೇ ಇರುತ್ತೆ. ಹೌದು. ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಶುಭಾ ಕೆಬಿ. ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿದ್ದಾರೆ ಲೋಕ ಶಿಕ್ಷಣ ಟ್ರಸ್ಟ್ನ ಮಾಸಪತ್ರಿಕೆ ಕಸ್ತೂರಿಯ ಸಂಪಾದಕರಾಗಿರುವಂತಹ ಶ್ರೀಮತಿ ಶಾಂತಲಾ ಧರ್ಮರಾಜ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸೊ ಈಗ ಮಕ್ಕಳ ಬಾಯಲ್ಲಿ, ಯಾರ ಬಾಯಲ್ಲಿ ಕೇಳಿದ್ರು ನಾನು ಮಹಾವತಾರ ನರಸಿಂಹ ನೋಡಿದೆ, ಯಾವ್ದಪ್ಪ ಇದು, ಸಾಕಷ್ಟು ಜನರಿಗೆ ಇದ್ರ ಪರಿಚಯನೇ ಇರ್ಲಿಲ್ಲ ಒಂದು ಕಾಲದಲ್ಲಿ. ಮಹಾವತಾರ ನರಸಿಂಹ ಅಂತ ಹೇಳಿ ಒಂದು ಕಾರ್ಟೂನ್ ಮೂವಿ ಬಂದಿದೆ, ಮಕ್ಕಳಿಗೆ ಬಹಳ ಪ್ರಿಯವಾಗಿದೆ. ಮಕ್ಕಳಿಗೆ ಅಷ್ಟೇ ಅಲ್ಲದೆ ದೊಡ್ಡವರು ಕೂಡ ಮೂವಿಯನ್ನ ನೋಡಿ ಅಲ್ಲೇ ಥಿಯೇಟ್ರಲ್ಲಿ ಕೈ ಮುಗ್ದು ಕೂರುವಂತಷ್ಟು ಭಾವನಾತ್ಮಕವಾಗಿ ಸೇರ್ಕೊಂತ.
ಹಾ, ನೀವು ಎರಡೆರಡು ಸರಿ ನೋಡ್ಕೊಂಡ್ ಬಂದಿದ್ದೀರಲ್ಲ, ಅದಕ್ಕೆ ನಮ್ಮ ಮಗನ್ ಕರ್ಕೊಂಡೋಗಿ.
ಹೌದು, ನನ್ನ ಮಗನಿಗೂ ಬಹಳ ಇಷ್ಟವಾಗಿದೆ ಆ ಮೂವಿ. ಅದು ಇವಾಗ ಕಲೆಕ್ಷನ್ ನಲ್ಲಿ ಎಲ್ಲರನ್ನು ಮೀರಿ ಮುನ್ನೂರು ಕೋಟಿ ಗಡಿ ದಾಟಿದೆ ಅನ್ನುವಂತಹ ಸುದ್ದಿ ಬಿದ್ದಿದೆ.
ವಾರ್ ಟೂ ಫಿಲಂ ರಿಲೀಸ್ ಆಗಿದೆ, ಕೂಲಿ ರಿಲೀಸ್ ಆಗಿದೆ, ಸೂರ್ಯವಂಶ ರಿಲೀಸ್ ಆಗಿದೆ.
ಹ್ಮ್ ರಿಲೀಸ್ ಆಗಿದೆ,
ಇಷ್ಟೆಲ್ಲ ಬಂದಿದ್ರು ಕೂಡ ಮೂವತ್ತ ಎಂಟು ದಿನನ ಮೂವತ್ತೈದು ದಿನನೋ ಆಯ್ತು ಇದು ಬಂದು ತೆರೆಗೆ ಕಂಡು.
ಆಯ್ತು, ಮೂವಿ ರಿಲೀಸ್ ಆಯ್ತು,
ಹಾ, ಮತ್ತಿದು ಕನ್ನಡದ ಹೊಂಬಾಳೆ ಅವರ ಚಿತ್ರ ಇದು, ಅದು ಒಂದು.
ಚಿತ್ರ ಪ್ರೊಡಕ್ಷನ್
ಆಮೇಲೆ ಇದು ಮುನ್ನೂರ ಹತ್ತು ಕೋಟಿ ರೂಪಾಯಿ ಒಟ್ಟು ಜಾಗತಿಕವಾಗಿ ಇದು ಗಳಿಸಿರೋದು.
ಇದೆ. ಹ್ಮ್
ಅದರಲ್ಲಿ ಇನ್ನೂರ ಎಂಬತ್ತೆರಡು ಕೋಟಿ ಇಂಡಿಯಾದಲ್ಲೇ ಆಗ್ಬಿಟ್ಟಿದೆ ಆ, ಗಳಿಕೆ ಇದ್ರದ್ದು. ಆ ಎಲ್ರಿಗೂ ಬಹಳ ಖುಷಿ ಇದೆ. ಆ, ನೀವ್ ಹೇಳ್ದಂಗೆ ಇವು ಎರಡೆರಡು ಸರಿ ನೋಡಿದ್ರುನು ಖುಷಿನೇ ಅವ್ರಿಗೆ ಎಲ್ರಿಗೂ.
ಹೌದು ಹೌದು,
ಕಣ್ಣಿಗೆ ಕಟ್ಟೋ ಹಾಗೆ ಏನು ಒಂದು ನರಸಿಂಹಾವತಾರದ ಒಂದು ಕಥೆಯನ್ನ ನಿರೂಪಿಸಲಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಪಡ್ತಾ ಇದ್ದಾರೆ.
ಚಿತ್ರೀಕರಣ ಆಗಿದೆ. ಹೌದು, ಖುಷಿ ಆಗಿದೆ.
ಅವ್ರ ಅಶ್ವಿನ್ ಅನ್ನೋರು ಅದರ ಡೈರೆಕ್ಟ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹೌದು ಹೌದು,
ಆ ಏನು ದೊಡ್ಡ ದೊಡ್ಡ ರಜನಿಕಾಂತ್, ಮೋಹನ್ ಲಾಲ್ ಇವರುಗಳ ಚಿತ್ರಗಳನ್ನೆಲ್ಲಾ ಹಿಂದೆ ಹಾಕಿ ಗಳಿಕೆಯಲ್ಲಿ ಹ್ಮ್
ಹಿಂದೆ ಹಾಕಿ ಅದು ಒಂದು ಆನಿಮೇಷನ್ ಮೂವಿ ಅಥವಾ ಕಾರ್ಟೂನ್ ಮೂವಿ ಈ ಮಟ್ಟದಲ್ಲಿ ದಾಖಲೆಯನ್ನ ಮಾಡ್ತಾರೆ.
ಹಾ ಭಾರತದ ಪೌರಾಣಿಕ ಕಥೆಗೆ ಮತ್ತು ಅನಿಮೇಷನ್ ಚಿತ್ರಕ್ಕೆ ಅಂತಾರಾಷ್ಟ್ರೀಯವಾಗಿ ಮನ್ನಣೆ ಸಿಗ್ತಾ ಇರೋದು ಇದೇ ಮೊದಲ ಬಾರಿ.
ಹ್ಮ್ ಮಟ್ಟದಲ್ಲಿ ಹೌದು ಹೌದು,
ಮತ್ತೆ ಇದು ಒಂದು ಒಳ್ಳೆಯ ವಿದ್ಯಮಾನ.
ವಿದ್ಯಮಾನ. ಯಾಕಂದ್ರೆ ನಾವು ಮಕ್ಕಳಿಗೆ ನರಸಿಂಹ ಕತೆ ಹೇಳ್ಬೋದು, ಏನು ಓದ್ ಹೇಳ್ಬೋದು, ಇಲ್ಲ ಚಿತ್ರ ತೋರಿಸಿ ಹೇಳ್ಬೋದು. ಬಟ್ ಅವರು ಒಂದು ಚಿತ್ರೀಕರಣ ಅಥವಾ ಪಿಕ್ಚರ್ ಅನ್ನ ನೋಡಿದಾಗ ಅದರ ನೋ
ಹೌದು, ಗ್ರಾಫಿಕ್ ನಲ್ಲಿ ನಾವು ನೋಡಿದಾಗ ಅದು ನಮ್ಮ ಮನಸ್ಸಿನಲ್ಲಿ, ನಮ್ಮ ಬ್ರೈನ್ ನಲ್ಲಿ ಮೂಡುತ್ತೆ ಅದು.
ಅಚ್ಚಳಿದೆ ಉಳಿಯತ್ತೆ ಅನ್ನುವಂಥದ್ದು.
ಹೌದು,
ಆಮೇಲೆ ನಮ್ಮ ಇವಾಗಿನ ಟ್ರೆಂಡಿಗೆ ನಾವು ನೋಡೋದಾದ್ರೆ ಈ ತರ ಸಾಂಪ್ರದಾಯಿಕ ಅಥವಾ ನಮ್ಮ ಪೌರಾಣಿಕ ಕಥೆಗಳನ್ನ ನಾವು ಮನೆಯಲ್ಲಿ ಹೇಳೋದು ಕಡಿಮೆ ಆಗಿದೆ. ಅಂಡ್
ಟೈಮೇ ಇಲ್ವಲ್ಲ ಯಾರಿಗೂ. ಹ್ಮ್
ಸೊ ಮಕ್ಳಿಗೆ ಇದನ್ನೆಲ್ಲ ಒಂದು ತಿಳಿಸಕ್ಕೆ ಈ ಮಾಧ್ಯಮ ಒಂದು ಬಹಳ ಒಳ್ಳೆ ಕೆಲಸವನ್ನ ಮಾಡ್ತಾ ಇದೆ.
ಬಹಳ ಒಳ್ಳೆಯದು.
ಸೊ ಹಾಗೆ ಹೊಂಬಾಳೆ ಅವ್ರದ್ದು ಇನ್ನು ಏನು ದಶಾವತಾರ ಏನಿದೆ ನಮ್ಮ ಪೌರಾಣಿಕ ಕಥೆಯ ದಶಾವತಾರವನ್ನು ಕೂಡ ಈ ಮಾದರಿಯಲ್ಲೇ ಅವರು ಚಿತ್ರೀಕರಣ ಮಾಡ್ಬೇಕು ಅಂತ ಒಂದೊಂದು ಸಿನಿಮಾವಾಗಿ ತೆರೆಗೆ ತರುವ ಪ್ಲಾನ್ ಕೂಡ ಅವ್ರದ್ದು ಇದೆ.
ಪ್ರತಿಯೊಂದು ಅವತಾರವನ್ನು ಈ ತರಹ ಅನಿಮೇಷನ್ ಹ್ಮ್
ಸೊ ಅದು ಕೂಡ ಆದಷ್ಟು ಬೇಗ ಬರ್ಲಿ, ಯಾಕೆಂದ್ರೆ ಆಲ್ಮೋಸ್ಟ್ ಎಲ್ಲಾ ಹಿಂದೂಗಳು ಕಾತ್ರದಿಂದ ಕಾಯ್ತಾ ಇದೀವಿ ಇಂಥ ಚಿತ್ರಗಳಿಗಾಗಿ ಅಂತಾನೆ ಹೇಳ್ಬೋದು. ಸೊ ಇದರ ಜೊತೆ
ಎಲ್ಲ ಹಿಂದಿ ಹಿಂದೂಗಳು ಅನ್ನೋಕ್ಕಿಂತ ಭಾರತೀಯರು
ಭಾರತೀಯರು ಎಕ್ಸಾಕ್ಟ್ಲಿ. <laughs> ಹೌದು ಹೌದು
ಭಾರತೀಯರು ಎಲ್ರೂ ಇಷ್ಟಪಡ್ತಾರೆ, not only Hindus, ಎಲ್ರೂ ಇಷ್ಟಪಡ್ತಾರೆ. ಆಮೇಲೆ ನಾನು ನಿಮ್ಗೆ ಆಗ್ಲೇ ಹೇಳದ್ನಲ್ಲ, ಗಣೇಶೋತ್ಸವ ಅಂತ ಹೇಳಿದ್ರೆ ಎಲ್ಲಾ ಧರ್ಮದವರು ಸಂಭ್ರಮಿಸ್ತಾ ಇದ್ರು ಅಲ್ಲಿ, ಎಲ್ಲಾರು ಖುಷಿ ಪಡ್ತಿದ್ರು, ಎಲ್ರೂ ಚರ್ಪು ತಗೊಂಡು ತಿಂತಾ ಇದ್ರು, ಕೊಟ್ಕೋತಾ ಇದ್ರು ಒಬ್ರಿಗೊಬ್ರು.
ಸಂಭ್ರಮಿಸ್ತಾ ಇದ್ದಾರೆ. ಹೌದು ಹೌದು
ಸೊ ಆಮೇಲೆ ಒಂದ್ ಯೂನಿವರ್ಸಲ್ ಭಕ್ತಿ ಅದು.
ಹೌದು.
ಭಕ್ತಿ ಅನ್ನಕ್ಕಿಂತನೂ ಒಂದು ಹೆಮ್ಮೆ, ಒಂದು ನಂಬಿಕೆ, ಒಂದು ವಿಶ್ವಾಸ ಇವೆಲ್ಲಾನು ಸೇರ್ಕೊಂಡಿದೆ ಅದರಲ್ಲಿ ಅಂತ ಅನ್ಸುತ್ತೆ.
ಹಾ. ಸೊ ಈ ಈ ಯಶಸ್ಸಿನ ಸಂಭ್ರಮದ ಜೊತೆಗೆ ನಾವು ಇನ್ನೊಂದು ಸಿನಿಮಾ ವಿದ್ಯ ವಿದ್ಯಮಾನವನ್ನ ನಾವು ಗಮನಿಸೋದಾದ್ರೆ ಹಿಂದಿಯ ಜಾಹ್ನವಿ ಕಪೂರ್ ಹಾಗೂ ಸಿದ್ಧಾರ್ಥ್ ಮಲ್ಹೋತ್ರಾ ಅವರ ಒಂದು ಸಿನಿಮಾ ತೆರೆ ಕಂಡಿದೆ.
ಸಿದ್ಧಾರ್ಥ,
ಸೊ ಅದರ ಸಕ್ಸಸ್ನ ಅಥವಾ ಏನೋ ಒಂದು
ಹೌದು, ಅದು ರಾಮ್ ಕಾಮ್ ಅಂತೀವಲ್ಲ, ಅಂದ್ರೆ romantic comedy movie, Parama Sundari ಅಂತ ಹೇಳ್ಬಿಟ್ಟು.
ಹಾ comedy movie. ಹ್ಮ್ ಹ್ಮ್ ಸುಂದರಿ.
ಇವ ಪರಮ್ಮ, ಅವಳು ಸುಂದರಿ, ಸೊ ಪರಮ ಸುಂದರಿ.
<laughs>
ಆ ಇವಳೇನೋ ಮಲಯಾಳಿ ಅಂತೆ, ಸೊ ಮಲಯಾಳೀಸ್ಗೆಲ್ಲ ಸ್ವಲ್ಪ ಸಿಟ್ಟು ಬಂದಿತ್ತು, ಅವಳು ಮಾತಾಡ್ತಿರೋ ರೀತಿ ಮಲಯಾಳಂ ಇದು ಆಕ್ಸೆಂಟು ನಮ್ಮನ್ನ ಒಂಥರ ಹೀಗಳಿಯೋ ಹಂಗಿದೆ, ಅದು ಸರಿ ಅಲ್ಲ ಅಂತ.
ಹ್ಮ್ ಆಕ್ಸೆಂಟ್ ಅನ್ನ ಹಾ
ಅದಕ್ಕೆ ಅವಳು ಹೇಳಿದಾಳೆ, ಹಾ ನಾನ್ ದಕ್ಷಿಣ ಭಾರತ ಮೂಲದವಳು ಇರ್ಬೋದು, ಆದ್ರೆ ನಾನ್ ಕೇರಳ ಇಟ್ಟಲ್ಲ, ನಾನ್ ಮಲಯಾಳಿ ಅಲ್ಲ. ಆಮೇಲೆ ನಾನು ಹುಟ್ಟಿ ಬೆಳೆದಿರೋದೆಲ್ಲ ಬಾಂಬೆನಲ್ಲಿ, ಸೊ ನನಗೆ ಅದ್ರ ಗಾಳಿಗಂಧ ಇರ್ಬೇಕು ಅಂತಿಲ್ಲ.
ಹೌದು.
ಹಾಗನ್ಬಿಟ್ಟು ನಾನೇನು ಕೆಟ್ಟದಾಗಿ ಮಾತಾಡಿಲ್ಲ, ನಾನು ಕಲಿತೆ ಮಾತಾಡಿದೀನಿ, ಸರಿಯಾಗೇ ಮಾತಾಡಿದೀನಿ ಅಂತ ಹೇಳಿ ಜಾಹ್ನವಿ ಕಪೂರ್ ನಮ್ಮ ಶ್ರೀದೇವಿಯ ಮಗಳು, ಅವರು ಕೂಡ ಸಮರ್ಥಿಸ್ಕೊಂಡಿದ್ದಾರೆ.
ಹ್ಮ್ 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 ಮಗಳು. ಹ್ಮ್ ಹ್ಮ್
ಇಲ್ಲಿ ಒಂದೇ ದಿನದಲ್ಲಿ ರಿಲೀಸ್ ಆದ ಮೊದಲನೇ ದಿನಕ್ಕೆ ಏಳುವರೆ ಕೋಟಿ ಕಲೆಕ್ಷನ್ ಆಗಿದೆ.
ಹ್ಮ್
ಅದೇನ್ ಸಾಮಾನ್ಯ ಮಾತಲ್ಲ. ಇತ್ತೀಚಿನ ದಿನದಲ್ಲಿ ಎಲ್ಲಾ ಥಿಯೇಟರ್ಗಳು ಯಾವುದೇ ಮೂವಿ ಇದು ಅದ್ಯಾವ್ದು ಸಾಯಿರಾ ಅಂತನೋ ಏನೋ, ಅದು ಒಂದು ಚಿತ್ರ ಬಿಟ್ರೆ ಇನ್ಯಾವುದೂನು
ಹೌದು. ಹಾ, ಸಾಯಿರಾಮ್. ಹ್ಮ್ ಅಂತ ಹಿಟ್ಟು ಕಂಡಿರ್ಲಿಲ್ಲ.
ಹಿಟ್ ಆಗಿಲ್ಲ. ಸೊ ಇದೊಂಥರ ಒಂದು ಸಮಾಧಾನದ ಉಸಿರು ಬಿಡೋ ಹಾಗಿದೆ ಹಿಂದಿ ಚಿತ್ರರಂಗಕ್ಕೆ. ಅದು ಒಂದು. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಆ ಈ ಜಾಹ್ನವಿ ಕಪೂರ್ ಮತ್ತೆ ಸಿದ್ಧಾರ್ಥ್ ಮಲ್ಹೋತ್ರ ನಾಯಕ ನಾಯಕಿ ಇವರಿಬ್ರುವೆ ಮುಂಬೈನ ಸಿದ್ಧಿವಿನಾಯಕ್ ಟೆಂಪಲ್ಗೆ ಆಶೀರ್ವಾದಕ್ಕೋಸ್ಕರ ಹೋಗಿದ್ದಾರೆ.
ಭೇಟಿ ಕೊಟ್ಟಿದ್ದಾರೆ. ಹ್ಮ್
ಹೋದಾಗ ಜನಜಂಗುಳಿ ಗೊತ್ತಲ್ಲ, ಈಗ ವಿನಾಯಕ ಇದು ನಡೀತಾ ಇದೆ, ಸೊ ಎಲ್ಲ ಸಿಕ್ಕಾಪಟ್ಟೆ ಜನಜಂಗುಳಿ ಇತ್ತು.
ಹ್ಮ್ ಹೌದು.
ಅದ್ರ ಮಧ್ಯೆ ಇವ್ರು ಹೋಗಿದ್ದಾರೆ. ಹೋದಾಗ ಜಾಹ್ನವಿ ಕಪೂರ್ಗೆ ಬಹಳ ಮುಜುಗರ ತರುವಂತಹ ಒಂದು ವರ್ತನೆಗಳು ಸಾರ್ವಜನಿಕರಿಂದ ಆಯ್ತು ಅಂತ ಹೇಳಿ ಆಕೆ ತುಂಬಾ ಒಂಥರ ಬೇಜಾರ್ ಮಾಡ್ಕೊಂಡಿದ್ದಾಳೆ.
ವರ್ತನೆಗಳು ನಡೆದಿದೆ.
ಅದು ಆ ಚಿತ್ರಗಳಲ್ಲಿ ಮತ್ತು ವಿಡಿಯೋದಲ್ಲಿ ಎದ್ದು ಕಾಣುತ್ತೆ. ಅದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ಹೇಳೋದೇನು, ಯಾಕೆ ಬರ್ಬೇಕು ಇವ್ರು ಸೆಲೆಬ್ರಿಟಿಗಳು ಜನಸಾಮಾನ್ಯರಿದ್ದಾಗ, ಅರೆ ಅವರು ಜನರೇ ತಾನೆ, ಅಂದ್ರೆ ಅವರುನು ಮನುಷ್ಯರೇ ತಾನೆ.
ಅದೇ.
ಆಮೇಲೆ ಅವರೂ ಕೂಡ ಇದೇ ದೇಶದಲ್ಲಿ ಹುಟ್ಟಿದಾರಲ್ಲ, ಅವ್ರಿಗೂನು ತಮ್ಮ ಒಂದು ಚಿತ್ರ ರಿಲೀಸ್ ಆಗಿದೆ, ಸೊ ಅದು ಒಂದು ಯಶಸ್ ಕಾಣ್ಲಿ ಅಂತ ಹೇಳ್ಕೊಂಡು ಹೋಗಿ ಸಿದ್ಧಿವಿನಾಯಕನ ಹತ್ರ ಭೇಟಿ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ.
ಹ್ಮ್. ತಪ್ಪೇನಿಲ್ಲ.
ಆ ಇವಾಗ ತಿರುಪತಿ ಅಂತ ಕಡೆಲಾದ್ರೆ ಈ ತರ ಸೆಲೆಬ್ರಿಟಿಗಳು ಬರ್ತಾರೆ ಅಂತಂದ್ರೆ ಆ ಗಂಟೆ ಕಟ್ಲೆ ನಿಲ್ಲಿಸ್ಬಿಡ್ತಾರೆ ಸಾರ್ವಜನಿಕರಿಗೆ ದರ್ಶನನ. ಇವ್ರು ಹಂಗಲ್ಲ, ಇವ್ರನ್ನ ಅವ್ರ ಮಧ್ಯಾಹ್ನ ಬಿಟ್ಟಿದ್ದಾರೆ. ಸೊ ಇವ್ರು ಅವ್ರ ಮಧ್ಯ ತೂರ್ಕೊಂಡ್ ಹೋಗಿದ್ದಾರೆ ಶುಭ. ಆವಾಗ ಆಮೇಲೆ ಇದು ಯಾವ ತರ ನನ್ಗೆ ಈ ಪ್ರಸಂಗ ನೋಡಿದಾಗ ಏನ್ ನೆನಪಾಯ್ತು ಅಂದ್ರೆ, ಕೆಲ ವರ್ಷಗಳ ಹಿಂದೆ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಅನ್ಕೊಳ್ತೀನಿ, ಒಟ್ಟು ಚಾಮುಂಡಿ ಬೆಟ್ಟದ ಪ್ರದೇಶದಲ್ಲಿ ಒಂದು ಅಲ್ಲಿ ಕಾಲೇಜಿನ ವಿದ್ ವಿದ್ಯಾರ್ಥಿನಿ ಮತ್ತೆ ಅವಳ ಗೆಳೆಯ ಇವರಿಬ್ರು ಸಂಜೆ ಒಂದ್ ಮುಸ್ಸಂಜೆ ಟೈಮ್ನಲ್ಲಿ ಹೋಗಿ ಅಲ್ಲಿ ಕುಳಿತಿದ್ರಂತೆ.
ಹ್ಮ್. ಹ್ಮ್. ಹ್ಮ್.
ಅವಾಗ ಕೆಲವರು ದುಷ್ಕರ್ಮಿಗಳು ಬಂದು ಅವ್ರ ಮೇಲೆ ಹಲ್ಲೆ ನಡೆಸಿ ಆಕೆ ಜೊತೆ ಅನುಚಿತ ವರ್ತನೆ ತೋರಿ ಎಲ್ಲ ಆಗಿತ್ತು.
ಹ್ಮ್.
ಆಗ ಯೂನಿವರ್ಸಿಟಿಯಿಂದ ಒಂದು ಸುತ್ತೋಲೆ ಹೊರಡಿಸಲಾಯಿತು. ಏನಪ್ಪಾ ಅಂತ ಹೇಳಿದ್ರೆ, ಕತ್ತಲಾದ ನಂತರ ಅಥವಾ ಸಂಜೆ ನಂತರ ಹೆಣ್ಮಕ್ಳು ಹಾಸ್ಟೆಲಿಂದ ಹೊರಗ್ ಬರಂಗಿಲ್ಲ, ಮತ್ತೆ ಇಂಥ ಕಡೆ ಎಲ್ಲ ಓಡಾಡಂಗಿಲ್ಲ, ಹಾಸ್ಟೆಲ್ ಅಲ್ಲ ಇದು ಕ್ಯಾಂಪಸ್ ಅಲ್ಲಿ ಓಡಾಡಂಗಿಲ್ಲ, ಆ ತರದ್ದೇನೋ ಒಂದ್ ಸುತ್ತೋಲೆ.
ಹ್ಮ್.
ಅಂದ್ರೆ ಹೆಣ್ಣು ಮಕ್ಳನ್ನ ನೀವು ಹೆಂಗೆ ನಿರ್ಬಂಧಿಸ್ತೀರಿ ಎಲ್ಲಾದ್ರಲ್ಲೂ ಈ ತರದ. ಅಂದ್ರೆ ಇವತ್ತಿನ ಶತಮಾನದ ಈ ಇಪ್ಪತ್ತೊಂದನೇ ಶತಮಾನದಲ್ಲೂ ನೀವಿನ್ನೂ ಮತ್ತೆನೂ ನಿರ್ಬಂಧಿಸೋಕ್ ಹೋಗ್ತೀರಿ ಅಂದ್ರೆ ಈಗ್ಲೂ ಸ್ವಾತಂತ್ರ್ಯ ಇಲ್ಲ.
ಹ್ಮ್. ಹ್ಮ್.
ಗಾಂಧೀಜಿ ಏನ್ ಹೇಳಿದ್ರು, ಮಧ್ಯರಾತ್ರಿಯಲ್ಲಿ ಹೆಣ್ಣು ಮಕ್ಳು ಧೈರ್ಯವಾಗಿ ನಡ್ಕೊಂಡು ಹೋಗ್ತಾರಲ್ಲ, ಆಗ್ಲೇ ನಮ್ಮ ಸ್ವಾತಂತ್ರ್ಯದ ಆಶಯ ಸಂಪೂರ್ಣಗೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದು ಅವರು ಹೌದು.
ಹೆಣ್ಮಗಳು ಒಬ್ಳೇ ನಡ್ಕೊಂಡು ಹೋದ್ರೆ ಅಂದು ಈಡೇರುತ್ತೆ. ಹೌದು.
ಆದ್ರೆ ಅದು ಇವತ್ತಿಗೂ ಸಾಧ್ಯವಾಗ್ತಿಲ್ಲ.
ಆಗ್ತಾ ಇಲ್ಲ.
ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆಯ್ತಲ್ವಾ, ಹಾ ಇನ್ನೂ ನಾವು ಅದನ್ನ ಕನಸಾಗೆ, ಅದು ಮರೀಚಿಕೆ ಆಗಿದೆ, ಕನಸು ಬೇಡ ಮರೀಚಿಕೆ ಆಗ್ಬಿಟ್ಟಿದೆ ಅದು ಅಂತ ಹೇಳೋದು.
ಹೌದು.
ಏನು ಆ ಮಧ್ಯರಾತ್ರಿಲೆಲ್ಲ ಓಡಾಡೋದು, ಅರೆ ನಿಮ್ಗೆ ಎಷ್ಟು ಹಕ್ಕಿದೆಯೋ ನಮಗೂ ಅಷ್ಟೇ ಹಕ್ಕಿದೆ,
ಅಷ್ಟೇ ಇದೆ.
ಹೌದಾ ಅಲ್ವಾ?
ಹ್ಮ್.
ಅನಿವಾರ್ಯವಾಗಿಲ್ಲ ಅಂತ ಹೇಳಿದ್ರೆ ಯಾಕೆ ಯಾರೇ ಆಗ್ಲಿ ಮನೆಯಿಂದ ಬರ್ತಾರೆ? ಇವಾಗ ಕಾಲ್ ಸೆಂಟರ್ನಿಂದ ಡ್ಯೂಟಿ ಮುಗಿಸ್ಕೊಂಡು ಹೆಣ್ಮಕ್ಳು ಬರ್ತಾರೆ, ಯಾತಕ್ ಬರ್ತಾರೆ ಅವರು? ಡ್ಯೂಟಿ ಮುಗೀತು ಮನೆ ಆಶ್ರಯ ತಾಣ ತಲುಪ್ಬೇಕು ಅಂತ.
ಹೌದು.
ಸುರಕ್ಷಿತ, ಅವಳಿಗೆ ಸುರಕ್ಷಿತವಾದ ಒಂದು ವಾತಾವರಣ ನಿರ್ಮಿಸ್ಕೊಳ್ಳೋದು ಸರ್ಕಾರದ ಮತ್ತು ಸಮಾಜದ ಜವಾಬ್ದಾರಿ.
ವಾತಾವರಣ ಜವಾಬ್ದಾರಿ.
ಸರ್ಕಾರದ ಒಬ್ರದ್ದೇ ಅಲ್ಲ, ಸಮಾಜದ್ದು ಜವಾಬ್ದಾರಿ.
ಹೌದು.
ಆಕೆ ಹೆಣ್ಮಗಳು ಜಾಹ್ನವಿ ಕಪೂರ್ ಅವಳೇನ್ ಮನುಷ್ಯಳಲ್ವಾ, ಅವಳೇನ್ ಸಿದ್ಧಿವಿನಾಯಕನ ದರ್ಶನ ತಗೊಳ್ಬಾರ್ದ? ಆಗ ನೀವು ಏನು ನಿಮ್ದು ಯಾವ ಮನುಷ್ಯತ್ವ ಅದು? ಅವಳ ಅವಳ ಮೇಲೆ ಹಂಗೆ ಅನುಚಿತವಾದ ವರ್ತನೆ ಮಾಡೋದು ತಪ್ಪು.
ಹ್ಮ್.
ಇವು ಇದು ಮೈಸೂರ್ ದಸರಾ ಇದ್ರಲ್ಲೂ ಅಷ್ಟೇನೆ, ನಾನು ಇದನ್ನು ಕೇಳಿದ್ದೀನಿ, ಮೈಸೂರ್ ದಸರಾದಲ್ಲೂ ಅಷ್ಟೇನೆ, ಆ ಜಂಬೂ ಸವಾರಿ ವೇಳೆನಲ್ಲಿ ಎಲ್ಲ ಜನಜಂಗುಳಿ ಎಲ್ಲಿರುತ್ತೆ ಅಲ್ಲೆಲ್ಲ ಹೆಣ್ಮಕ್ಳ ಜೊತೆ ಮಿಸ್ಬಿಹೇವ್ ಮಾಡೋಂಥ ಒಂದು ತುಂಬಾ ವ್ಯಾಪಕವಾದಂತ ಒಂದು ದೂರಿದೆ ಇದು.
ಹ್ಮ್. ಮೀನ್ಸ್ ಹೌದು, ತುಂಬಾ ಒಂದು ಗುಂಪುಗಳೇ ಇರುತ್ತೆ. ಹೌದು. ಹ್ಮ್.
ಆಮೇಲೆ ಇದ್ರ ಬಗ್ಗೆ ಪೊಲೀಸರು ಪೊಲೀಸ್ ಇದು ಆಮೇಲೆ ಹಾ ಜನವರಿ ಅದನ್ನ ಡಿಸೆಂಬರ್ ಮೂವತ್ತೊಂದರ ಸಂದರ್ಭದಲ್ಲಿ ಬ್ರಿಗೇಡ್ ರೋಡು ಮತ್ತೆ ಎಂ ಜಿ ರೋಡು ಇದ್ರಲ್ಲೆಲ್ಲ ಹೇಳೋದು.
ನ್ಯೂ ಇಯರ್ ರಾತ್ರಿ, ಹೌದು. ಎಂ ಜಿ ರೋಡು
ಆಮೇಲೆ ಹೆಣ್ಮಕ್ಳು ಮದ್ಯ ವ್ಯಸನಿಗಳಾಗಿದ್ರು, ಅದೇನೋ ಡ್ರಗ್ಸ್ ಎಲ್ಲ ತಗೊಂಡ್ಬಿಟ್ಟಿದ್ರು, ಆ ಹಾಗೆ ಹೀಗೆ ಅಂತ.
ಕಂಟ್ರೋಲಲ್ಲಿ ಇಲ್ಲ, ಆ ಲಿಮಿಟ್ ಮೀರಿ ಹೋಗಿದ್ದಾರೆ.
ಇವಾಗ ಜಾನ್ವಿ ಕಪೂರ್ ಸಿದ್ ಸಿದ್ಧಿ ವಿನಾಯಕನ ದರ್ಶನ ತಗೊಳಕ್ ಬಂದಿದ್ಲು. ಅವಳು ಯಾವ ಮದ್ಯನೂ ಸೇವಿಸಿರ್ಲಿಲ್ಲ, ಯಾವ ಡ್ರಗ್ಸು ಸೇವಿಸಿರ್ಲಿಲ್ಲ.
ಅದೇ,
ಅವಳ ಜೊತೆನೂ ಅನು ಅನುಚ ಅದು ಅವಳು ವಿ ಐ ಪಿ, ಅವಳ ಜೊತೆನೆ ಅನುಚಿತ ವರ್ತನೆ.
ಹೌದು. ಇನ್ನು ಸಾಮಾನ್ಯ ಇಲ್ಲ.
ಹೇಳೋದು ಹೆಣ್ಮಕ್ಳು ಎಲ್ಲೂ ಸೇಫ್ ಇಲ್ಲ ಅಂತ ಅನ್ನೋದು.
ನಂಗೆ ನೀವು ಹೇಳುವಾಗ ನಂಗೆ ಇನ್ನೊಂದು ಘಟನೆ ನೆನಪಾಯ್ತು. ನಮ್ಮ ರಾಜ್ಯದಲ್ಲಿ ಇವಾಗ ಎರಡು ಮೂರು ದಿನಗಳ ಹಿಂದೆ ವಸತಿ ಶಾಲೆಯ ಬಾಲಕಿಯೊಬ್ಬಳು ಶೌಚಾಲಯದಲ್ಲಿ ಗಂಡು ಮಗುವಿಗೆ ಜನ್ಮ ಜನ್ಮ ನೀಡಿದ್ದಾಳೆ ಅಂತ ಅಂದ್ರೆ ಏನ್ ಮಾಡ್ತಾ ಇದೆ ವಸತಿ ನಿಲಯದ ಮುಖ್ಯಸ್ಥರಾಗ್ಲಿ ಅಥವಾ ಸಹಪಾಠಿಗಳಾಗ್ಲಿ ಅಥವಾ ಶಾಲೆಯಲ್ಲಿ ಶಿಕ್ಷಕರಾಗ್ಲಿ ಏನ್ ಮಾಡ್ತಾ ಇದ್ರು ಅಂತ.
ಎಂಥದ್ದು ಏನ್ ಗೊತ್ತಾಗುತ್ತೆ ಆ ಮಕ್ಳಿಗೆ?
ಆ ಮಕ್ ಹೌದು ಹೌದು, ಅವಳನ್ನ ಬಳಸ್ಕೊಂಡಲ್ಲ ಅವನು ಇನ್ ಎಂಥ ನೀಚ ಇರಬಹುದು.
ನಿಮ್ಗೆ ನಾನು ಅವತ್ ಇವಾಗ ನಾವು ಕೆಲವು ಎಪಿಸೋಡ್ ಹಿಂದೆ ನಾವು ಮಾತಾಡಿದ್ವಿ, ಬಿಜಾಪುರದ ಒಂದು ವಸತಿ ಶಾಲೆ, ಸಾಮಾಜಿಕ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ಶಾಲೆನಲ್ಲಿ ಆ ಹೆಣ್ಮಕ್ಳನ್ನ ಕರ್ಕೊಂಡ್ ಬರ್ತ್ಡೇ ಪಾರ್ಟಿ ಅನ್ಕೊಂಡ ವಾರ್ಡನ್ನು ಮತ್ತೆ ಅಡಿಗೆಯವಳು ಸರಿ ಕರ್ಕೊಂಡ್ ಹೋಗಿದ್ರು ಅಂತ.
ಹ್ಮ್. ಹೌದು. ಹ್ಮ್. ಹೋಟೆಲ್ ನಡುವೆ ಕರ್ಕೊಂಡು ಊಟ. ಹೌದು. ಕರ್ಕೊಂಡು ಹೋಗುದು.
ಏನೋ ಗಮನಕ್ ಬಂತು ತಕ್ಷಣ ಒಂದು ಏನೋ ಒಂದು ದೊಡ್ಡ ಇದಾಗೋದು, ಪ್ರಮಾದ ಆಗೋದು ತಪ್ಪಿದೆ ಅಂತ ಹೇಳ್ಬೋದು.
ಆಯ್ ಹೌದು. ತಪ್ಪು. ತಪ್ಪು.
ಈ ಎಷ್ಟು ಮಿಸ್ಯೂಸ್ ಮಾಡ್ತಾರೆ ಹೆಣ್ಮಕ್ಳನ್ನ.
ಮಿಸ್ಯೂಸ್ ಆಗ್ತಾ ಇದೆ. ಎಲ್ಲಿಂದನೋ ಮಕ್ಳನ್ನ ಕರ್ಕೊಂಡ್ಬಂದು ವಸತಿ ಶಾಲೆಯಲ್ಲಿ ಬಿಟ್ಟಾಗ ಈ ತರ.
ಈಗ ಬಾಲಮಂದಿರಗಳು ಅಂತ ಹೇಳ್ತೀವಲ್ಲ, ಅವು ಏನ್ ಸೇಫ್ ಇದೆ ಅಂತ ಖಂಡಿತ ಇಲ್ಲ.
ಹ್ಮ್. ಸೇಫ್ ಇಲ್ಲ, ಖಂಡಿತ ಇಲ್ಲ. ಆ, ನೀಚರು ಯಾವ್ಯಾವ ರೀತಿ ಯಾವ್ಯಾವ ಮಟ್ಟದಲ್ಲಿ ಬಳಸ್ಕೊಂತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಭಾರಿ ಕಷ್ಟ.
ಹ್ಮ್
ನಂಗಂತೂ ಅದು ಬಹಳ ಬೇಜಾರಾಗೋಯ್ತು.
ಶೌಚಾಲಯದಲ್ಲಿ ಡೆಲಿವರಿ ಆಗಿದೆ ಆ ಮಗುಗೆ.
ಡೆಲಿವರಿ ಆಗಿದೆ.
ಏನು ಅಷ್ಟು ಚಿಕ್ಕ ಹುಡುಗಿ ಅದು, ಏನ್ ಹೇಳ್ತೀರಿ?
ಅಲ್ಲ, ವಾರ್ಡನ್ ಆಗ್ಲಿ ಊಟ ಬಡ್ಸೋರಿಗಾಗ್ಲಿ ಕಣ್ಣೇ ಕಾಣಿಸ್ತಾ ಇರ್ಲಿಲ್ವಾ ಹಂಗಂತಾದ್ರೆ? ಅವಳ ಆಕ್ಟಿವಿಟಿ ಬಿಹೇವಿಯರ್ ಸ್ಕೂಲಲ್ಲಿ ಯಾರು ಗಮನಿಸ್ಲೇ ಇಲ್ವಾ ಹಾಗಂತಾದ್ರೆ? ಯಾರು ಸಪೋರ್ಟ್ ಇತ್ತ ಇದಕ್ಕೆ?
ಬಾ
ಏನ್ ಎಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ ಇಲ್ಲಿ.
ಇಲ್ಲ, ಆ ಹುಡುಗಿ ಪಾಪ, ಅವಳಿಗೆ ಅದು ಏನು ಎತ್ತ ಗೊತ್ತೇ ಇಲ್ಲ.
ಏನು ಆ ನಾಲೆಡ್ಜ್ ಯಾರು ಇತ್ತ ಅವಳಿಗೆ? ಆ ವಯಸ್ಸು ಅಲ್ಲ ಅದು ಆಕ್ಚುಲಿ.
ವಯಸ್ಸಲ್ಲ ವಯಸ್ಸಲ್ಲ.
ಹ್ಮ್ ಹ್ಮ್.
ಹ್ಮ್ ತುಂಬಾ ಒಂಥರ ದುರಾದೃಷ್ಟಕರ.
ಅದೇ ಹೆಣ್ಣು ಮಕ್ಕಳು ಅಂತ ಬಂದಾಗ ನನ್ಗೆ ಈ ಘಟನೆ ನೆನಪಾಯ್ತು. ಇವಾಗ ಅಂತ ವಿ ಐ ಪಿಗೆ ಈ ತರ ಶೋಚನೆ ನಡೆಯುತ್ತೆ ಅಥವಾ.
ಡೆಲ್ಲಿ ಚೀಫ್ ಮಿನಿಸ್ಟರ್ ಡೆಲ್ಲಿ ಚೀಫ್ ಮಿನಿಸ್ಟರ್ ನಾವು ಅವತ್ತು ಮಾತಾಡಿದ್ವಿ ಅನ್ಕೊಳ್ತೀನಿ.
ಹಾ, ಚೀಫ್ ಮಿನಿಸ್ಟ್ರಿಗೆ.
ಡೆಲ್ಲಿ ಚೀಫ್ ಮಿನಿಸ್ಟರ್ಗೆ ಹೆಂಗೆ ಯಾವ ರೀತಿ ಅದು ಹಲ್ಲೆ ಮಾಡೋದು ಅಂತ ಹೇಳಿದ್ರೆ ಏನ್ ಅರ್ಥ ಅದು?
ಹೌದು ಹೌದು, ಕಳೆದ ವಾರ ಮಾತಾಡಿದ್ವಿ ಅಲ್ವಾ? ಹ್ಮ್.
ಒಬ್ಬ ಮುಖ್ಯಮಂತ್ರಿ ಇದ್ರಲ್ಲಿರೋರಿಗೆನೆ ಒಂದು ಜಯಲಲಿತಾ ಅದು ಹೇಗಾಗಿತ್ತು ನಮ್ಗೆಲ್ಲ ಗೊತ್ತಿದೆ.
ಮಂತ್ರಿಗೆ ಸೇಫ್ಟಿ ಇಲ್ಲ ಅಲ್ವಾ? ಅಬ್ಬಾ.
ಈಗ ನೋಡಿ ಈ ಒಂದು ಘಟನೆ ನಂಗೆ ಡೆಲ್ಲಿ ಚೀಫ್ ಮಿನಿಸ್ಟರ್ ಅಂತೂ ಬಹಳ ಒಂಥರ ಶೇಕ್ ಆಯ್ತು. ಏನಂದ್ರೆ ಏನ್ ನಮ್ಮನ್ನ ಅಲಗಿಸ್ಬಿಡುತ್ತೆ ಅಂತ, ಅಲಗಾಡಿಸ್ಬಿಡುತ್ತೆ ಈ ತರಹನ ಹೆಣ್ಮಕ್ಳಿಗೆ ಇಷ್ಟು ಸೇಫ್ ಇಲ್ವಾ ಅಂತ ಅಂದ್ಬಿಟ್ಟು.
ಹೌದು ಹೌದು ಸೊ ಇವಾಗ ಜಾಹ್ನವಿ ಕಪೂರ್ ವಿಚಾರವನ್ನು ಇಟ್ಕೊಂಡು ಬಾಲಿವುಡ್ ಮಂದಿಗಳು ಅಥವಾ ಒಂದಿಷ್ಟು ಈ ತರ ಯಾರು ಆ, ಪುಂಡು ಪೋಖ್ರು ಇರ್ತಾರೋ ಆ ಥರದವರಿಗೆ ಕಡಿವಾಣ ಹಾಕುವಂತಹ ನಿಯಮಗಳಾಗ್ಲಿ ಈ ಥರದ್ದನ್ನ ತರ್ಲೇಬೇಕು.
ದಸರಾದಲ್ಲಂತೂ ಇದಾಗ್ಲೇಬೇಕು, ದಸರಾದಲ್ಲಂತೂ ಆಗ್ಲೇಬೇಕು.
ಹೌದು ಹೌದು
ಯುವ ದಸರಾ ಇರ್ಬೋದು, ಜಂಬೂ ಸವಾರಿ ಇರ್ಬೋದು, ಆಹಾರ ಮೇಳ ಇರ್ಬೋದು, ಎಲ್ಲ ಆಗ್ಲಿ ಹೆಣ್ಮ ಹೆಣ್ಮಕ್ಳು ನಿರ್ಭೀತಿಯಿಂದ ಓಡಾಡೋ ಹಾಗಾಗ್ಬೇಕು.
ಹೌದು. ಎಲ್ಲ
ಅವರು ಕೂಡ ದಸರಾವನ್ನ ಸಂಭ್ರಮಿಸ್ಬೇಕು, ಖುಷಿ ಪಡ್ಬೇಕು.
ಸಂಭ್ರಮಿಸ್ಬೇಕು.
ಈ ತರ ಎಲ್ಲ ಭಯ ಪಡಿಸ್ಕೊಂಡು ಭೀತಿನಲ್ಲಿ ಇರ್ಸೋದು ಅಂತ ಹೇಳಿದ್ರೆ ಅದು ತಪ್ಪು ಖಂಡಿತ.
ಖಂಡಿತ ಹೌದು. ಇದು ಎಲ್ಲದಕ್ಕೂ ನಮ್ಮ ವಿರೋಧ ಸದಾ ಇದ್ದೇ ಇರುತ್ತೆ. ಹೆಣ್ಮಕ್ಳು ಕೂಡ ನೀವು ಕೂಡ ಎಷ್ಟು ಜಾಗ್ರತೆಯಿಂದ ಇರಬೇಕು, ಯಾವ ಮಟ್ಟದಲ್ಲಿ ನಿಮ್ಮನ್ನ ನೀವು ಸುರಕ್ಷತೆ ಇಟ್ಕೊಬೇಕು.
ಸದಾ ಎಚ್ಚರಿಕೆಯಿಂದ ಇರಿ. ಆ ಪೆಪ್ಪರ್ ಸ್ಪ್ರೇನೆಲ್ಲ ಕ್ಯಾರಿ ಮಾಡಿ, ಇವೆಲ್ಲ ಹೇಳ್ಬೇಕು ಇವಾಗ, ಪೆಪ್ಪರ್ ಸ್ಪ್ರೇ ಕ್ಯಾರಿ ಮಾಡಿ ಅಂತೆಲ್ಲ ಹೇಳ್ಬಿಟ್ಟು.
ಹೌದು. ಕ್ಯಾರಿ ಮಾಡಿ. ಹೌದು. ಸೊ ಇದಿಷ್ಟು ನಮ್ಮ ಈ ವಾರದ ಮಾತುಕತೆಯಾಗಿತ್ತು. ಮುಂದಿನ ವಾರ ಇನ್ನಷ್ಟು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಮಸ್ಕಾರ.
ನಮಸ್ಕಾರ.